ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka vlogsಗೆ ಸ್ವಾಗತ. ಇದು ಗುರುವಾರದ ನೈಟು ಮತ್ತು ಶುಕ್ರವಾರದ vlog ಆಗಿರುತ್ತೆ. ಗುರುವಾರ ನೈಟು ನಾವು JP ನಗರಕ್ಕೆ ಹೋಗಿದ್ವಿ. ಯಾಕಂದರೆ ಬಾಸ್ ಮೀಟ್ ಆಗ್ತಾರೆ ಅಂತ ಗೊತ್ತಾಯಿತು, ಹಾಗಾಗಿ ಸಾಯಂಕಾಲನೇ ಹೋಗಿದ್ವಿ. ನಮ್ಮ ಕಿಚ್ಚ ಬಾಸ್ ಮೀಟ್ ಆಗಲಿಲ್ಲ, ಬಟ್ ನೋಡಿದ್ವಿ, ಮಾತಾಡಿದರು ಎಲ್ಲ. ಮುಗಿಸ್ಕೊಂಡು ಬರಬೇಕಾದ್ರೆ ನಮ್ಮ ಅಣ್ಣಂದು ಬಂದಿದ್ವಿ, ಒಂದು ಅರ್ಧ ಮನೆಗೆ ಅರ್ಧ ದಾರಿ ಬಂದಿದ್ವಿ. ಮತ್ತು ಫೋನ್ ಹಚ್ಚಿ ಇಲ್ಲಕ್ಕ ಫೋಟೋ ಕೊಡ್ತಾರಂತಂದು ಸುಳ್ಳು ಹೇಳಿ ಕರೆಸಿ ಬರ್ಡೇನ ಸರ್ಪ್ರೈಸಾಗಿ ಮಾಡಿದರು. Thanks ಅಣ್ಣ ಎಲ್ಲರಿಗೂ. ಹಂಗೆ ಫೋಟೋ ತಕ್ಕೊಂಡು ಬಂದ್ವಿ. ಮನೆಗೆ ಬಂದಾದಮೇಲೆ ಮತ್ತು ಕೇಕ್ ತೊಗೊಂಬಂದೆ. ನಮ್ಮ ಅಣ್ಣಗೆ ಹೇಳಿದ್ದೆ, ತೊಗೊಂಡು ಬಂದ ಹೋಗಿ. ನಾನು ಕೂಡ ಮನೆಗೆ ಬಂದು ರಾತ್ರಿ 12:30 ಆಗಿತ್ತು. ಆವಾಗ ಬಂದಾದಮೇಲೆ ಊಟ ಗೀಟ ಎಲ್ಲ ಮಾಡಿದ್ವಿ, ಮಾಡಿ ಮಲಗಿದ್ವಿ. ಆಮೇಲೆ ಟೈಮ್ ಆಗಿತ್ತಲ್ಲ, ಎಬ್ಸಿದೆ. ಎಬ್ಸಿಬಿಟ್ಟು ಕೇಕೆಲ್ಲ ಕಟ್ ಮಾಡಿಸ್ದೆ. ನನ್ನ ಮಗಳು ಅವ್ರು ಕೂಡ ಕುಂತು ಕಟ್ ಮಾಡಿದ್ಲು. ಆಮೇಲೆ ಕೇಕ್ ತಿನ್ನಿಸ್ತೀನಿ ಅಂತ ಹಠ ಮಾಡಿದ್ಲು, ಅವಳೇ ಕೂಡ ತಿನ್ನಿಸಿದ್ಲು. ಈ ರೀತಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದೆ. ನೈಟೇ ನಾನು ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದು ಆಗಲೇ ಇಲ್ಲ. ಹಾಗೆ ಕೇಕ್ ಕಟ್ ಮಾಡಿಸಿ ಅವರಿಗೂ ತಿನ್ನಿಸಿ, ಅದಾದಮೇಲೆ ನಾವು ಬೆಳಗ್ಗೆ ಎದ್ವಿ. ಅಂದರೆ ಫ್ರೈಡೇ ಬೆಳಗ್ಗೆ ಎದ್ದು ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದರು, ಫಸ್ಟ್ ಶಿಫ್ಟು. ಅವರು ಫಸ್ಟ್ ಶಿಫ್ಟ್ ಮುಗಿಸ್ಕೊಂಡು ಬರೋದ್ರೊಳಗಡೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಗುಡಿಗೆ ಹೋದ್ರೆ ಆಯಿತು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರಿಗೆ ಇಷ್ಟ ಆಗಿರೋದು ಅಡುಗೆ ಎಲ್ಲ ಮಾಡಿದೆ. ಅದನ್ನ ಪೂಜೆ ಮಾಡಿಕೊಂಡೆ. ಅವರಿಗೆ ಪಾಯಸ ಜಾಸ್ತಿ ಇಷ್ಟ, ಹಂಗಾಗಿ ಸ್ವೀಟ್ ಅಂತ ಪಾಯಸ ಮಾಡಿದ್ದೆ ನಾನು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ. ಎಲ್ಲರೂ ಹೆಂಗೆ ಶಾವಿಗೆ ಪಾಯಸ ಮಾಡ್ತಾರೋ ನಾನು ಕೂಡ ಹಂಗೆ ಮಾಡತ್ತೀನಿ. ಇಲ್ಲಿ ನಾನು ಶಾವಿಗೆ ಹುರ್ಕೊಲಿಲ್ಲ, ಯಾಕಂದ್ರೆ ಅವು ರೋಸ್ಟೆಡ್ ಶಾವಿಗೆ ಆಗಿದ್ವು. ಹಾಗಾಗಿ ನಾನು ಹುರ್ಕೊಳಕ್ಕೆ ಹೋಗಲಿಲ್ಲ. ರೋಸ್ಟೆಡ್ ಇರಲಿಲ್ಲ ಅಂದರೆ ತುಪ್ಪದಾಗ ಹುರ್ಕೊಳ್ರಿ. ಅವರಿಗಿದು ಶಾವಿಗೆ ಪಾಯಸ ಒಂದಿದ್ರೆ ಸಾಕು, ಸ್ವೀಟು ತುಂಬ ಅಂದ್ರೆ ತುಂಬ ಇಷ್ಟ ನಮ್ಮ ಮನೆಯವರಿಗೆ. ಹಾಗಾಗಿ ನಾನು ಅದನ್ನೇ ಮಾಡ್ತಾಯಿರೋದು ಇವತ್ತು. ಮತ್ತು ನಾನು ಹೋಳಿಗೆನೂ ಮಾಡಬೇಕು ಅಂತ ಅಂದ್ಕೊಂಡೆ. ನನ್ನ ಮಗಳನ್ನ ಕರ್ಕೊಂಡು ಕೆಲಸ ಮಾಡೋದು ಒಂದು ಸ್ವಲ್ಪ ಕಷ್ಟನೇ ಆಯಿತು. ಹಾಗಾಗಿ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ನಾನು ಹಾಲೆಲ್ಲ ಕುದಿಸ್ಕೊಂಡು ಅದರಲ್ಲೇ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಅದಾದಮೇಲೆ ಶಾವಿಗೆ ಹಾಕಿದೆ. ಅದು ಒಂದು ಕುದಿ ಕುದ್ದಾದಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಕೈ ಆಡಿಸ್ಕೊಂಡು ಇನ್ನೊಂದು ಕುದಿ ಕುದಿಸ್ಕೊಂಡ್ರೆ ಮುಗೀತು, ಶಾವಿಗೆ ಪಾಯಸನೂ ಕೂಡ ರೆಡಿ. ಇದು ಜಾಸ್ತಿ ಗಟ್ಟಿನೂ ಆಗಲ್ಲ, ಇದೇ ರೀತಿಯೇ ಅಳ್ಕಿರುತ್ತೆ. ಒಬ್ಬೊಬ್ಬರದ್ದು ಶಾವಿಗೆ ಪಾಯಸ ಮಾಡಿದ್ರೆ ಫುಲ್ ಗಟ್ಟಿಯಾಗಿಬಿಡುತ್ತೆ. ನಂದೇನೂ ಆ ರೀತಿ ಆಗಲಿಲ್ಲ. ಜಾಸ್ತಿ ಹಾಲು ಹಾಕಿ ಮಾಡೋದ್ರಿಂದ ಒಂದು ಸ್ವಲ್ಪ ಅಳ್ಕಾಗೆ ಇರುತ್ತೆ. ನಾವು ಯಾವುದು ಹಾಲು ಮತ್ತು ನೀರು ಕ್ವಾಂಟಿಟಿ ಜಾಸ್ತಿ ತೊಗೊಂಡಂಗೆ ಶಾವಿಗೆ ಪಾಯಸನ ಒಂದು ಸ್ವಲ್ಪ ಕಡಿಮೆ ಮಾಡಿದ್ರೆ ಗಟ್ಟಿ ಆಗಂಗಿಲ್ಲ. ಹಂಗೆ ನಾನಿಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮತ್ತು ಉದುರುಬೇಳೆ ಪಲ್ಯ ಮಾಡ್ತಾಯಿದ್ದೀನಿ, ತೊಗರಿಬೇಳೆದು. ಚಪಾತಿನೂ ಎಲ್ಲ ಮಾಡಿಕೊಂಡು ನನ್ನ ಮಗಳಿಗೆ ಒಂದು ಹಂಗೆ ಚಪಾತಿ ಸುತ್ತು ಕೊಟ್ಟಿದ್ದೆ, ಅವಳು ತಿಂತಾ ಆಡ್ತಾಯಿದ್ಲು. ಹಾಗೆ ನಾನು ಚಪಾತಿ ಮಾಡಿಕೊಂಡೆ. ಉದುರುಬೇಳೆ ಪಲ್ಯಗೆ ಅಂತ ನಾನು ಬೇಳೆನ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ಹಾಕಿ ಪಲ್ಯ ಮಾಡಬೇಕಾದ್ರೆ ನನಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವಾಗ ನಾನು ಎಲ್ಲ ಅಡುಗೆನೂ ಮಾಡಿದೆ, ಎಲ್ಲನೂ ಮಾಡಿದೆ. ನಾನು ನಿನ್ನೆ ವಾಚ್ ಹಾಕಿದ್ನಲ್ಲ, ಹಂಗಾಗಿ ಒಂದು ಸೈಡಲ್ಲಿ ಬಳೆ ಇರಲಿಲ್ಲ. ಹಾಗೆ ನಾನಿವಾಗ ನಮ್ಮ ಮನೆಯವರು ಕೂಡ ಬಂದರು ಡ್ಯೂಟಿ ಮುಗಿಸ್ಕೊಂಡು. ಅದು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ನಾನು ಶಾವಿಗೆ ಅದನ್ನೆಲ್ಲ ಮಾಡಿದ್ನಲ್ಲ, ಅದನ್ನ ಹಾಕಿಟ್ಟೆ, ಅವರಿಗೂ ಕೊಟ್ಟೆ. ನಾನು ಸ್ವಲ್ಪ ತಿಂದು ನನ್ನ ಮಗಳಿಗೂ ತಿನ್ನಿಸ್ದೆ. ನನ್ನ ಹಸ್ಬೆಂಡ್ದು ಬರ್ತಡೇ ಇರೋದ್ರಿಂದ ನಾನು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡು ದುಡ್ಡನ್ನ ಕೂಡಿಟ್ಟಿದ್ದೆ. ಬಟ್ ಅದು ನಾನೇನೋ ಅಂದ್ಕೊಂಡಿರ್ತೀನಿ, ಏನೋ ಆಗಿಬಿಡುತ್ತೆ. ಯಾಕಂದರೆ ಸ್ಯಾಲ್ರಿ ಆದಮೇಲೆ ಒಂದು ವಾರನ ನಿಲ್ಲೋದು ಕೈಯಾಗ ದುಡ್ಡು, ಅದಾದಮೇಲೆ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ. ಅದು ಹೆಂಗೋ ಅಂದರೆ ಅವರೊಬ್ಬರೇ ಕೆಲ್ಸಕ್ಕೆ ಹೋಗೋದು, ಅಷ್ಟರಲ್ಲೇ ಎಲ್ಲ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಮನೇದು ಎಲ್ಲ ಜಾಸ್ತಿ ಕಮಿಟ್ಮೆಂಟ್ ಇರೋದ್ರಿಂದ ಒಂದು ಸ್ವಲ್ಪ ಏರುಪೇರೂ ಆಗುತ್ತೆ. ಸ್ಯಾಲ್ರಿ ಬಂದಾದಮೇಲೆ ಒಮ್ಮೊಮ್ಮೆ ಇರುತ್ತೆ, ಒಮ್ಮೊಮ್ಮೆ ಇರೋದಿಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಕೂಡಿಟ್ಟು ಅವರಿಗೆ ಟಿ ಶರ್ಟು ಒಂದು ಶರ್ಟು ಅಷ್ಟೇ ತೊಗೊಂಡು ಬಂದೆ. ನಾನು ಬೆಳ್ಳಿದು ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡು ಇಟ್ಟಿದ್ದೆ. ಅದು ಅದೇ ಮಂತ್ ಎಂಡ್ ಬಂದಾದಮೇಲೆ ನಮ್ಮದು ಕೆಲಸಕ್ಕೆ ಅಂತ ಏನಾದಕ್ಕೂ ಬಂತಂದರೆ ಕೊಟ್ಬಿಟ್ಟಿರ್ತೀನಿ ನಾನು. ಹಾಗೆ ನಾವೆಲ್ಲ ರೆಡಿಯಾಗಿ ಸಾಯಿಬಾಬನ ಟೆಂಪಲ್ ಮತ್ತು ಇದು ಶಿರಡಿ ಸಾಯಿಬಾಬನ ಟೆಂಪಲ್ JP ನಗರದಲ್ಲಿದೆ. ಗುಡೀಲಿ ಮಕ್ಕಳನ್ನೆಲ್ಲ ನೋಡಿಕೊಂಡು ನನ್ನ ಮಗಳು ಅಲ್ಲೇ ನಿಂತ್ಬಿಟ್ಟಿದ್ಲು. ಮತ್ತು ಅವಳನ್ನ ಕರ್ಕೊಂಡು ಸಾಯಿಬಾಬನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಹೋದ ತಕ್ಷಣ ಒಂಥರ ಪಾಸಿಟಿವಿಟಿ, ಮನಸ್ಸೆಲ್ಲ ಸಮಾಧಾನ ಅನ್ನಿಸ್ತು. ನಮ್ಮ ನಮ್ಮ ಸ್ಪೆಷಲ್ ಡೇ ದಿನ ಹೋಗಿ ದೇವ್ರಿಗೆ ಹೋಗಿ ಕೈ ಮುಗಿದು ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ ಖುಷಿ ಇರುತ್ತೆ, ಅವತ್ತಿನ ದಿನ ಚಲೋ ಆಗುತ್ತೆ ಅಂತನೋ ನಂಬಿಕೆ. ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ಸ್ ಅಣ್ಣಂದ್ರೆ ಎಲ್ಲರೂ ಕಾಯಕತ್ತಿದ್ರು ಬರ್ತಡೇ ಸೆಲೆಬ್ರೇಷನ್ ಮಾಡೋಕೆ. ಹಂಗೆ ಬಂದ್ವಿ. ಬಂದು ಬರ್ತಡೇ ಸೆಲೆಬ್ರೇಷನ್ ಕೇಕ್ ಎಲ್ಲ ತೊಗೊಂಡು ಬಂದರು. ಬರ್ಡೇ ಇದ್ದಾದಮೇಲೆ ಕೇಕ್ ಕಟ್ ಮಾಡಲೇಬೇಕು ಅಂದಾಗೆ ಕಂಪ್ಲೀಟ್ ಆಗೋದು ಬರ್ಡೇ. ಹಾಗೆ ಎಲ್ಲರೂ ಅಣ್ಣಾರು ಕೇಕ್ ತೊಗೊಂಬಂದಿದ್ರು, ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ಎಲ್ಲರೂ. ಇವರೆಲ್ಲ ಸಿಕ್ಕಿದ್ದು ನಮ್ಮದೊಂದು ಪುಣ್ಯ ಅಂತಲೇ ಹೇಳ್ಬೋದು. ಎಲ್ಲರಿಗೂ ತುಂಬ ಅಂದರೆ ತುಂಬ ಅಂದರೆ ತುಂಬ thank you so much ಅನ್ನ ಎಲ್ಲರಿಗೂ ಹೇಳ್ತೀನಿ. ಹಂಗೆ ನಮ್ಮದು ಸ್ಪೆಷಲ್ ಡೇ ದಿನ, ಹಂಗೆ ನಮ್ಮ ನಮ್ಮದು ಸ್ಪೆಷಲ್ ಡೇ ದಿನ ಇನ್ನೂ ಸ್ಪೆಷಲ್ಲಾಗಿ ಮಾಡೋದಂತಂದರೆ ನಮ್ಮದು ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಹಂಗೆ ಇವರೆಲ್ಲರೂ ನಮ್ಮ ಮನೆಯವ್ರ ಫ್ರೆಂಡ್ಸು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬರ್ತಡೇ ಸೆಲೆಬ್ರೇಷನ್ ಮಾಡತ್ತಿದ್ವಿ. ನಮ್ಮ ಮನೆಯವ್ರದ್ದು ಮಗಳನ್ನ ಕರೆದ್ರು ಕೂಡ ಅವಳು ಹೋಗಲಿಲ್ಲ. ಯಾಕಂದರೆ ಎಲ್ಲರೂ ಮಾವಾರನ್ನ ನೋಡಿದ ತಕ್ಷಣ ಅವ್ರ ಕಡೆ ಹೋಗ್ಬಿಡ್ತಾಳೆ, ನಿಂತು ಬಿಡ್ತಾಳೆ. ಎಲ್ಲರೂ ಆಕಿನ ಹೊತ್ಕೊಂಡು ಆಟ ಆಡಿಸ್ತಾ ಇರ್ತಾರೆ. ಹಂಗೆ ಸ್ಪ್ರೇ ತೊಗೊಂಡು ಬಂದಿದ್ದರು, ಸ್ಪಾರ್ಕ್ ತೊಗೊಂಬಂದಿದ್ರು, ಅದನ್ನೆಲ್ಲ ಹಚ್ಚಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಮನೆಯಲ್ಲೇ ಮಾಡಿದ್ವಿ. ಮೇಲೆ ಟೆರೆಸ್ ಮೇಲೆ ಹೋಗಬೇಕು ಅಂದ್ವಿ, ಟೈಮ್ ಜಾಸ್ತಿ ಆಗಿಬಿಟ್ಟಿತ್ತು, ಬೇಡ ಅಂತ ಅಂದ್ಕೊಂಡು ಇಲ್ಲೇ ಮನೆಯಲ್ಲೇ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಟೋಟಲಾಗಿ 4 ಕೇಕ್ ಕಟ್ ಮಾಡಿದರು. ನಾನು ತಂದಿರೋದು, ಅಲ್ಲಿ ಅಣ್ಣಂದರು, ಮತ್ತು ಇಲ್ಲಿ ಇವರೆಲ್ಲ ತೊಗೊಂಡು ಬಂದಿರೋದು, ಎಲ್ಲ ತೊಗೊಂಡು ಬಂದು ಕೇಕ್ ಕಟ್ ಮಾಡಿಸಿದ್ರು. ಒಂಥರ ಖುಷಿ ಅನ್ಸುತ್ತೆ. ನಮ್ಮದು ಆ್ಯನಿವರ್ಸರಿ ಇರಲಿ, ಬರ್ತಡೇನೇ ಇರಲಿ, ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದು ಸೆಲೆಬ್ರೇಷನ್ ಮಾಡ್ತೀವಿ.
ಫುಲ್ ಖುಷಿ ಅನ್ಸುತ್ತೆ. ಹಂಗೆ ನಮ್ಮ ಮನೆಯವ್ರಿಗೆ ಸ್ಪ್ರೇ ಹೊಡಿತಾ ಇದ್ರಲ್ಲ, ಅದಕ್ಕೆ ಹೆದರ್ಬಿಟ್ಟಿದ್ಲು ಅರ್ಧ ನನ್ನ ಮಗಳು. ಯಾಕಂದರೆ ಅದು ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ಲ, ಹಾಗಾಗಿ ಹೆದರಿದ್ಲು. ಆಮೇಲೆ ಕೇಕೆಲ್ಲ ಕಟ್ ಮಾಡಿ ಫೋಟೋ ಎಲ್ಲ ತೆಗ್ಸಿದ್ರು. ಫೋಟೋ ತಕ್ಕೊಂಡು ಇದು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮದು ಬರ್ತಡೇ ಅಂತಂದ್ರೆ ಪೋಸ್ ಹೆಂಗೆ ಕೊಡ್ತಾಳೆ ನೋಡಿ ನನ್ನ ಮಗಳು. ಫೋಟೋ ತೆಗಿಬೇಕಾದ್ರೆ ಪೋಸ್ ಜಾಸ್ತಿ ಕೊಡೋದು. ಹಾಗೆ ಬರ್ತಡೇನೇ ಆಗಲಿ, ಆ್ಯನಿವರ್ಸರಿನೇ ಆಗಲಿ, ಎಲ್ಲರೂ ಬಂದು ಸೆಲೆಬ್ರೇಷನ್ ಮಾಡ್ತಿರ್ತಾರಲ್ಲ, ಸೆಲೆಬ್ರೇಷನ್ ಮಾಡ್ತಾರಲ್ಲ, ಬಂದುಬಿಟ್ಟು ಅವ್ರದ್ದು ಲೈಫ್ ಒಳಗೆ ಅವ್ರವ್ರು ಬ್ಯುಸಿ ಇರ್ತಾರೆ. ಆದರೂ ಕೂಡ ನಮಗೂ ಅಂತ ಟೈಮ್ ಕೊಟ್ಟು ನಮ್ಮ ಬರ್ಡೇ ಆ್ಯನಿವರ್ಸರಿನ ಬಂದು ಈ ರೀತಿ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಸಿಗೋ ಖುಷಿನೇ ಬೇರೆ. ಎಲ್ಲರಿಗೂ thank you, thank you so much ಅಂತ ಹೇಳ್ತೀನಿ. ಹಂಗೆ ಇದೇ ರೀತಿನೇ ಇರ್ರಿ ಎಲ್ಲರೂ ನಮ್ಮ ಜೊತೆನ, ಹಿಂಗೆ ಸಪೋರ್ಟಿವ್ ಆಗಿರ್ರಿ, ಹಿಂಗೆ ಇರ್ರಿ ನಮ್ಮ ಜೊತೆ ಅಂತ ಹೇಳ್ತೀನಿ. ಹಂಗೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ. ಅವರು ಕೂಡ ಹೋದರು, ಕೇಕೆಲ್ಲ ಕಟ್ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋದರು. ಆಮೇಲೆಲ್ಲ ಕಸ ಎಲ್ಲ ಗುಡಿಸ್ತಾ ಇದ್ವಿ, ಇಬ್ಬರು ಕೂಡಿ ಕಸ ಗುಡಿಸಿ ಒರೆಸ್ಕೊಂಡ್ವಿ. ಈ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡಿದರು ನಮ್ಮ ಮನೆಯವ್ರ ಬರ್ಡೇನ. ಖುಷಿಯಾಗಿತ್ತು. ಹಾಗೆ ಅವರಿಗೂ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಎಲ್ಲರಿಗೂ thank you, thank you so much. ಹಾಗೆ ಚಿಕನ್ ಪಾಪ್ಕಾರ್ನು ಬುಕ್ ಮಾಡಿದರು, ನಮ್ಮಣ್ಣ ಬುಕ್ ಮಾಡಿತ್ತು. ಹೋಗಿ ತೊಗೊಂಡು ಬಂದ್ವ. ತೊಗೊಂಡು ಬಂದ ತಕ್ಷಣ ಎಲ್ಲರೂ ಕೂತ್ಕೊಂಡು ತಿಂದ್ವಿ. ಶುಕ್ರವಾರದ ದಿನ ಈ ರೀತಿ ಆಗಿತ್ತು. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. Thank you for watching.